ಎಲ್ಲೋ ಒಂದು ಕಡೆ ನಾನು ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಫಡ್ನವೀಸ್ನ ಸಿ ಎಂ ಮಾಡಲಿಕ್ಕೆ ಏಕನಾಥ್ ಶಿಂದೆ ಅವರು ಒಪ್ತಾ ಇಲ್ಲ ಅಂತ ಹೇಳಿ ಸುದ್ದಿ ಬರ್ತಿದೆ. ಕಾರಣ ಏನಂದ್ರೆ ಅವ್ರು ಹೇಳ್ತಿರೋದು ಮತ್ತೆ ಕಾಸ್ಟ್ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ, ಜಾತಿ ಬಗ್ಗೆ ಮಾತಾಡ್ತಿದ್ದಾರೆ. ಇವ್ರು ಫಡ್ನವೀಸ್ ಅವರು ಬ್ರಾಹ್ಮಣ ಸಮುದಾಯದವರು ಇರೋದ್ರಿಂದ ಅವ್ರನ್ನ ಬೇಡ, ಯಾರು ಹಿಂದುಳಿದ ಸಮುದಾಯ ಸಮುದಾಯದವ್ರನ್ನ ಯಾರು ಚೀಫ್ ಮಿನಿಸ್ಟರ್ ಮಾಡಿ ಅಂತ ಏಕನಾಥ್ ಶಿಂದೆ ಅವ್ರು ಪಟ್ಟು ಹಿಡಿದಿದ್ದಾರೆ ಅಂತೇಳಿ ಸುದ್ದಿಗಳು ಹರಿದಾಡ್ತಿದೆ.
ನಮಸ್ಕಾರ ಸ್ನೇಹಿತರೆ, ನನ್ನ ಜೊತೆಗೆ ಇವತ್ತು ಡಾಕ್ಟರ್ ಕೇಶವ್ ಕುಮಾರ್ ಇದ್ದಾರೆ. ಅವರು ರಾಜಕೀಯದಲ್ಲಿ ಏನ್ ಇವತ್ತು ನಡೀತಾ ಇದೆ ಇದ್ರ ಬಗ್ಗೆ ತುಂಬಾ ಆಳವಾದ ಜ್ಞಾನ ಇದೆ. ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಡಾಕ್ಟರ್ ಕೇಶವ್ ಕುಮಾರ್ ಅವರೇ, ಪ್ರಮೋದ್ ನ್ಯೂಸ್ ವಾಹಿನಿಗೆ ಸ್ವಾಗತ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು ಅಂತ ನಾನು ಕೇಳ್ತೇನೆ.
ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತಿನ ದಿವಸ ನಮ್ಮ ದೇಶ ಬಹಳಷ್ಟು ಮುಂದುವರೆದ ದೇಶಗಳಿಗೆ ಕಾಂಪಿಟೇಷನ್ ಆಗಿ ಹೋಗ್ತಾ ಇದೆ. Three D trillion dollar economy ಅಂತ ಹೇಳ್ತಾರೆ. ಆರ್ಥಿಕವಾಗಿ ಸದೃಢವಾಗ್ತಾ ಇದೆ. ಎಷ್ಟೋ ರಾಜ್ಯಗಳು ಆರ್ಥಿಕವಾಗಿ, ಎಷ್ಟೋ ದೇಶಗಳು ಆರ್ಥಿಕವಾಗಿ ದಿವಾಳಿ ಆಗ್ತಿರ್ಬೇಕಾದ್ರೆ ನಮ್ಮ ದೇಶ ಆರ್ಥಿಕವಾಗಿ ಸ್ವಲ್ಪ ಸದೃಢವಾಗಿದೆ. ಆದರೂ ಬಹಳಷ್ಟು ರಾಜಕೀಯ ಸಮಸ್ಯೆಗಳಿಂದ ನಮ್ಮ ಜನ ಬಳಲ್ತಾ ಇದ್ದಾರೆ ಇವತ್ತಿನ ದಿವಸ. ನೋಡಿ, ರಾಷ್ಟ್ರೀಯ ಪಕ್ಷಗಳಾದ ಬಿ ಜೆ ಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಈ ಚುನಾವಣೆಗಳು ಬಂದ ತಕ್ಷಣ ತುಷ್ಟೀಕರಣದ ರಾಜ ರಾಜಕಾರಣಕ್ಕೆ ಇಳಿದು ಬಿಡ್ತಾರೆ. ಒಂಥರ ಈ ಓಲೈಕೆ ರಾಜಕಾರಣ ತುಂಬ ಕೀಳು ಮಟ್ಟಕ್ಕೆ ಇಳಿದ್ಬಿಟ್ಟಿದೆ. ಯಾರೇ ಒಂದು ಪಕ್ಷಗಳು ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇಲ್ಲ. ಏನಂದ್ರೆ ಈ ಹಿಂದೆ ಈ ಕಾಂಗ್ರೆಸ್ಸು ಮತ್ತೆ ಬಿ ಜೆ ಪಿ ಒಂದು ದೊಡ್ಡ ರಾಜಕೀಯ ಪಕ್ಷಗಳಾಗಿದ್ದಾಗ ಅದಕ್ಕೆ ಒಂದು ಆಲ್ಟರ್ನೇಟಿವ್ ಕೊಡ್ತೀವಿ ಅಂತ ಹೇಳಿ ಒಂದು ಬೆಳೀಲಿಕ್ಕೆ ಅಂತೇಳಿ ಒಂದು ಆಮ್ ಆದ್ಮಿ ಅಂತ ಪಕ್ಷ ಅಂತ ಬಂತು. ಅದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಒಳ್ಳೆ ಜನಪ್ರಿಯತೆ ಬಂದಿತ್ತು. ಹಾಗೇನೆ ಒಂದೆರಡು ರಾಜ್ಯಗಳಲ್ಲಿ ಅಧಿಕಾರ ಹಿಡಿತು. ಅದೇ ರೀತಿ ಸುಮಾರು ಹತ್ತು ವರ್ಷದಲ್ಲಿ ಅದು ಒಂದು ರಾಷ್ಟ್ರೀಯ ಪಕ್ಷ ಅನ್ನೋ ಒಂದು ಬಿರುದು ತಗೊಳ್ತು. ಕಡಿಮೆ ವಯ ಸಮಯದಲ್ಲೇನೆ ಜನಕ್ಕೆಲ್ಲ ಒಂದ್ ಕಡೆ ಆಶಾಭಾವನೆ ಮೂಡಿತ್ತು, ಈ ಒಂದು ಪಕ್ಷ ಏನಾದರೂ ಒಂದು ಆಲ್ಟರ್ನೇಟ್ ಕೊಡ್ಬೋದೇನೋ ಅಂತ. ಆದ್ರೆ ಆ ಒಂದು ನಾಗಾಲೋಟ ಏನಿದೆ ಅದು ಮುಂದುವರಿತಿಲ್ಲ. ಯಾಕಂದ್ರೆ ದೆಹಲಿ ಪಕ್ಕದಲ್ಲೇ ಇರೋ ಹರಿಯಾಣದಲ್ಲಿ ಅವರು ಏನೋ ಅಂತ ಯಶಸ್ಸು ಗಳಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಮತ್ತೆ ದಿನದಿಂದ ದಿನಕ್ಕೆ ಕಾಂಗ್ರೆಸ್ಸು ವೀಕ್ ಆಗ್ತಾ ಬಂತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದೆರಡು ರಾಜ್ಯಗಳು, ಕಳೆದ ವರ್ಷ ಕರ್ನಾಟಕ ಇರ್ಬೋದು ಅಥವಾ ಇದು ತೆಲಂಗಾಣದಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದು ಮತ್ತೆ ಏನೋ ಚಿಗುರೊಡಿತಾ ಇದೆ. ಆದ್ರೂ ಕಾಂಗ್ರೆಸ್ ಪಕ್ಷ ಸಾಕಷ್ಟು ಸ್ವಂತವಾಗಿ ಅವರೇ ಮಾಡಿದ್ದ ತಪ್ಪುಗಳಿಂದ ಇನ್ನೇ ಕೆಲವು ರಾಜ್ಯಗಳಲ್ಲಿ ಹರಿಯಾಣದಲ್ಲಿ ಸೋಲುಣ್ಬೇಕಾಯಿತು, ಇತ್ತೀಚೆಗೆ ಮಹಾರಾಷ್ಟ್ರದಲ್ಲೂ ಅವ್ರು ಸೋಲುಂಡಿದ್ದಾರೆ. ಹಾಗಾಗಿ ರಾಜ್ಯದಲ್ಲಿ ಇವಾಗ ಕರ್ನಾಟಕದಲ್ಲೇ ಆಗಲಿ, ಇವಾಗ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸ್ಪಷ್ಟ ಬಹುಮತ ಕೊಟ್ಟರು, ನೂರ ಮೂವತ್ತಾರು ಸೀಟ್ ಕೊಟ್ಟರು. ಏನಂತಂದ್ರೆ ಕಾಂಗ್ರೆಸ್ ಬಿ ಜೆ ಪಿನವ್ರು ಸಾಕಷ್ಟು ತಪ್ಪುಗಳು ಮಾಡಿ, ಅವರು ಭ್ರಷ್ಟಾಚಾರ ಮಾಡಿ ಏನೋ ಅಭಿವೃದ್ಧಿ ಕಡೆ ಗಮನ ಕೊಡಲೇ ಇರೋದ್ರಿಂದ ಜನ ಬೇಸತ್ತೋಗಿ ಕಾಂಗ್ರೆಸ್ಗೊಂದು ಅವಕಾಶ ಕೊಟ್ಟರು. ಆದರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೇನು ಬಹಳ ನಿರಾಶಾದಾಯಕ ಪರಮ ಪರಮ ಪರ್ಫಾರ್ಮೆನ್ಸ್ ಆಗಿದೆ ಅವ್ರದ್ದು. ಕಾರಣ ಏನಂತಂದ್ರೆ ಈ ಸುಮಾರು ಒಂದೂವರೆ ವರ್ಷ ಆಗಿದೆ ಅವ್ರದ್ದು. ಒಂದೂವರೆ ವರ್ಷದಲ್ಲಿ ಸ್ವಲ್ಪ ದಿವಸ ಅವರಲ್ಲೇ ಕುರ್ಚಿ ಕಿತ್ತಾಟ ನಡೀತಿತ್ತು, C M D C M ಅಂತ ಹೇಳಿ. ಅದಾಗಿದ್ದಾದ್ಮೇಲೆ ಬರೀ ಒಂದು ಗ್ಯಾರಂಟಿಗಳ ಒಂದು ಹೆಸರು ಹೇಳ್ಕೊಂಡೆ ಕಾಂಗ್ರೆಸ್ ಮುಂದುವರಿತಿದೆ ಹೊರತು ರಾಜ್ಯದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕಾಣ್ತಾ ಇಲ್ಲ, ಅಭಿವೃದ್ಧಿ ಕೆಲಸಗಳೇ ನಡೀತಾ ಇಲ್ಲ. ಇದಕ್ಕೆ ಮತ್ತೊಂದು ಕಾರಣ ಏನಂತಂದ್ರೆ, ಯಾವುದೇ ಒಂದು ರಾಜ್ಯ ಆಗಲಿ ಒಂದು ದೇಶ ಆಗಲಿ ಸದೃಢವಾಗಿ ಬೆಳಿಬೇಕು ಅಂತಂತಂದ್ರೆ ಆಡಳಿತ ಪಕ್ಷಕ್ಕಿಂತ ಒಂದು ಸದೃಢವಾದ ಒಂದು ವಿರೋಧ ಪಕ್ಷನೂ ಇರಬೇಕಾಗತ್ತೆ. ಆದರೆ ಇಲ್ಲಿ ನಮ್ಮ ರಾಜ್ಯದಲ್ಲಾಗಲಿ ರಾಷ್ಟ್ರ ಮಟ್ಟದಲ್ಲಾಗಲಿ ವಿರೋಧ ಪಕ್ಷ ಯಾವುದೋ ಒಂದು ಸ್ಟ್ರಾಂಗ್ ಆಗಿ ಇಲ್ಲದೆ ಇರೋ ಕಾರಣವಾಗಿ ಆಡಳಿತ ಪಕ್ಷಗಳು ಅವರು ಬೇಕೋ ಬಿಟ್ಟು ಅವ್ರ ಇಷ್ಟ ಬಂದಂಗೆ ಮಾಡ್ಕೊಂಡು ಹೋಗ್ತಿದ್ದಾರೆ. ಇದು ನಮ್ಮ ರಾಜ್ಯದ ಪರಿಸ್ಥಿತಿನೇ ನೋಡಿ, ಅವ್ರು ಸಾಕಷ್ಟು ಹಗರಣಗಳು ಮಾಡ್ಕೊಂಡು ಹೋದ್ರು, ಸಾಕಷ್ಟು ಕಿತ್ತಾಟಗಳು ನಡೀತಿದೆ, ಮತ್ತೆ ಅಭಿವೃದ್ಧಿ ಕಾಣ್ತಿಲ್ಲ. ಅಷ್ಟಾದ್ರೂ ಇತ್ತೀಚೆಗೆ ಮುಗಿದಂಥ ಈ ಉಪಚುನಾವಣೆಗಳಲ್ಲಿ ಮೂರಕ್ಕೆ ಮೂರು ಅವ್ರು ಗೆಲ್ ಗೆದ್ರು. ಕಾರಣ ಏನಂತಂದ್ರೆ ಅವ್ರಿಗೆ ಸಮಬಲವಾಗಿ ನಿಂತ್ಕೊಂಡು ಹೋರಾಡೋ ಅಂತ ಒಂದು ಅಪೋಸಿಷನ್ ಪಾರ್ಟಿನೇ ಇಲ್ದಂಗೆ ಆಗಿದೆ ನಮ್ಮ ರಾಜ್ಯದಲ್ಲಿ. ಹಾಗಾಗಿ ಎಲ್ಲೋ ಒಂದು ಕಡೆ ಜನನೂ ಈಗ ಹೇಗೆ ಅಂತಂದ್ರೆ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಈ ಎರಡರಲ್ಲೇ ಒಂದು ಚುನಾಯಿಸಬೇಕಾದ ಅನಿವಾರ್ಯತೆ ಬಂದು ಬಿಟ್ಟಿದೆ ನಮ್ಮ ರಾಜ್ಯದಲ್ಲೇ ಆಗಲಿ ಬೇರೆ ಕಡೆನೇ ಆಗಲಿ. ಈ ಇದಕ್ಕೆ ಇವರು ಇವರು ಮಾಡ್ತಾ ಇರೋಂಥ ಒಂದು ತುಷ್ಟೀಕರಣ ರಾಜಕಾರಣ ಬಿಟ್ಟು ಅಭಿವೃದ್ಧಿ ಪ ಪಥದತ್ತ ಹೊರಡ ಅಂತ ಒಂದು ಮೂರನೇ ಒಂದು ಶಕ್ತಿ ಏನಾದರೂ ಬಂದರೆ ನಮ್ಮ ದೇಶ ಬದಲಾಗುತ್ತಾ, ರಾಜ್ಯ ಬದಲಾಗುತ್ತಾ ಅಂತೇಳಿ ಜನ ಹಾತೊರೆದು ನೋಡೋ ಅಂತ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ ಇವತ್ತಿನ ದಿವಸ. ಸೊ ಹಾಗಾಗಿ ನಾವು ನೋಡಬೇಕು ಯಾವ ಥರ ಆಗ ರಾಜಕೀಯದಲ್ಲಿ ಬದಲಾವಣೆಗಳಾಗಬೇಕು. ಈಗ ನೋಡಿ, ಈಗ ಕರ್ನಾಟಕದಲ್ಲಿ ಬಿ ಜೆ ಪಿ ಗಣನೀಯವಾಗಿ ವೀಕ್ ಆಗಿದ್ದಾಗ ಯಡಿಯೂರಪ್ಪನವರು ಮತ್ತು ಈಶ್ವರಪ್ಪನವರು ಸೇರಿಕೊಂಡು ಪಕ್ಷ ಕಟ್ಟಿ ಬೆಳೆಸಿ ಅಧಿಕಾರಕ್ಕೆ ಬರೋವರೆಗೂ ಶ್ರಮಿಸಿದ್ರು. ಆದರೆ ಅವರು ಸ್ಪಷ್ಟ ಬಹುಮತ ಯಾವತ್ತೂ ಕರ್ನಾಟಕ ಕೊಡಲಿಲ್ಲ, ಸಮ್ಮಿಶ್ರ ಸರ್ಕಾರಗಳು ಮಾಡಿದ್ರು. ಆಮೇಲೆ ಯಾವುದೇ ಒಂದು ಸಂದರ್ಭದಲ್ಲೂ ಅವರು ಸರ್ಕಾರ ಮಾಡಿದಾಗ ಅವರು ಪೂರ್ಣ ಬಹುಮತ ಕೊಟ್ಟಿರಲಿಲ್ಲ. ಅದಾದ್ರೂ ತದನಂತರ ಈ ಸೆಕೆಂಡ್ ರಂಗ್ ಲೀಡರ್ಶಿಪ್ ಅನ್ನೋದನ್ನ ಬೆಳೆಸಲಿಲ್ಲ ಇಲ್ಲರು. ಯಡಿಯೂರಪ್ಪನವ್ರ ನಂತರ ಯಾರು ಬಿ ಜೆ ಪಿ ಅನ್ನೋ ಒಂದು ಪ್ರಶ್ನೆ ಬಂದಾಗ ಯಾರು ಇಲ್ದಂಗಾದ್ರು. ಅದಕ್ಕೆ ಇವತ್ತಿನ ದಿವಸ ನಮ್ಮ ರಾಜ್ಯದಲ್ಲಿ ನೋಡ್ತಾ ಇದ್ದೀವಿ, ಬಿ ಜೆ ಪಿಯಲ್ಲಿ ಸಾಕಷ್ಟು ಒಳಜಗಳ ನಡೀತಾ ಇದೆ, ಬಣ ಬಡಿದಾಟ ನಡೀತಾ ಇದೆ. ದಿನ ಬೆಳಗಾದ್ರೆ ಅವ್ರ ಪಕ್ಷದಲ್ಲಿರೋ ಗೊಂದಲಗಳು ಸರಿಪಡಿಸ್ಲಾಕಾಗ್ದಿರ ಅವರೇ ಒದ್ದಾಡ್ತಾ ಇದ್ದಾರೆ. ಇಂಥ ಒಂದು ಪರಿಸ್ಥಿತಿಯ ಲಾಭವನ್ನು ಕಾಂಗ್ರೆಸ್ ಪಡ್ಕೊಳ್ತಾ ಇದೆ. ಕಾಂಗ್ರೆಸ್ಸಲ್ಲೇನು ಬಣ ಬಡಿದಾಟಗಳಿಲ್ಲ ಅಂತೆಲ್ಲ, ಅಲ್ಲೂ ಸಾಕಷ್ಟಿದೆ. ಆದರೆ ಬಿ ಜೆ ಪಿಯಲ್ಲಿ ಎಷ್ಟು ಕೀಳು ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ಅಂತಂತಂದರೆ ವೈಯಕ್ತಿಕವಾಗಿ ಟೀಕೆಗಳು ಮಾಡೋದು ಪಬ್ಲಿಕ್ಕಾಗಿ ಇದು ಒಂದು ದುರಂತನೇ ಅಂತ ಅನ್ಬೋದು. ಮತ್ತು ಬಹಳಷ್ಟು ರಾಜ್ಯಗಳಲ್ಲಿ ಆ ರಾಜ್ಯಗಳ ಹಿತ ಕಾಪಾಡೋ ಅಂಥ ಒಂದು ಪ್ರಾದೇಶಿಕ ಪಕ್ಷಗಳು ಇದ್ದಾವೆ. ಆದರೆ ನಮ್ಮ ಕರ್ನಾಟಕದ ದುರಂತ ಏನಂತಂದರೆ, ನಮಗೂ ಇದ್ದಂಥ ಒಂದೇ ಒಂದು ಪ್ರಾದೇಶಿಕ ಪಕ್ಷ ಜನತಾದಳನು ಯಾವುದೇ ಒಂದು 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 ಸಮಯದಲ್ಲಿ ರಾಮಕೃಷ್ಣ ಹೆಗಡೆ ಅವರು ಕಾಲದಲ್ಲಿ ದೇವೇಗೌಡರು ಅವರೆಲ್ಲ ಒಟ್ಟಿಗಿದ್ದಾಗ ಅವರು ಸ್ವಂತ ಬಲದಿಂದ ಅಧಿಕಾರಕ್ಕೆ ಬಂದಿದ್ದು ಕರ್ನಾಟಕದಲ್ಲಿ. ಅದಾಗಿದ್ದಾದ ಮೇಲೆ ಆ ಪಕ್ಷದ ಅವನತಿನೇ ನೋಡ್ತಾ ಬಂದ್ವಿ. ಇತ್ತಿ ಇವತ್ತಿನ ದಿನದಲ್ಲಂತೂ ಎರಡಂಕಿಗೆ ಬಂದ್ಬಿಟ್ಟಿದ್ದಾರೆ, ಹದಿನೆಂಟರಲ್ಲಿದೆ, ಹದಿನೆಂಟು ಜನ ಎಮ್ ಎಲ್ ಎಗಳಿದ್ದಾರೆ. ಹಾಗಾಗಿ ಇಲ್ಲಿ ಆ ಪ್ರಾದೇಶಿಕ ಪಕ್ಷನೂ ಈಗಾಗಲೇ ಅವರು ಬಿ ಜೆ ಪಿಯ ಒಂದು ಸಖ್ಯ ಮಾಡಿರೋದ್ರಿಂದ ಬಹುಶಃ ಅವರು ಮತ್ತೆ ಸ್ವಂತ ಬಲದಿಂದ ಮತ್ತೆ ಯಾವತ್ತಿಗೂ ಬೆಳಿಲಿಕ್ಕೆ ಅವಕಾಶ ಇಲ್ದಂಗೆ ಆಗೋಗ್ತಾ ಇದೆ. ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ಒಂದು ಪ್ರಾದೇಶಿಕ ಪಕ್ಷನೂ ಇಲ್ಲ. ಇದೇ ಇವಾಗ ನೋಡಿ, ನಮ್ಮ ಪಕ್ಕದ ತಮಿಳ್ನಾಡು ನೋಡಿ, ಅಲ್ಲಿ A D M K, D M K ಎರಡೂ ಪಕ್ಷಗಳು ಸತತವಾಗಿ ಅಲ್ಲಿ ಅಧಿಕಾರ ಮಾಡ್ಕೊಂಡು ಬರ್ತಿದ್ದಾವೆ. ಈ ಪಕ್ಕದ ಮಹಾರಾಷ್ಟ್ರದಲ್ಲೂ ಅಷ್ಟೇ, ಅಲ್ಲಿನ ಶಿವಸೇನಾ ಒಂದು ಪ್ರಾದೇಶಿಕ ಪಕ್ಷವಾಗಿ ಬಲಾಢ್ಯವಾಗಿದೆ. ಇದೇ ಆಂಧ್ರ ಪ್ರದೇಶದಲ್ಲಿ ಟಿ ಡಿ ಪಿ ಇದೆ. ಅದೇ ತೆಲಂಗಾಣಕ್ಕೆ ಹೋದರೆ ಅಲ್ಲಿ ಬಿ ಆರ್ ಎಸ್ ಪಕ್ಷ ಇದೆ. ಹಾಗೇ ಇನ್ನು ಮೇಲಕ್ಕೆ ಹೋದರೆ ಒರಿಸ್ಸಾದಲ್ಲಿ ಇತ್ತೀಚೆಗಷ್ಟೇ ಬಿ ಜೆ ಪಿ ಅಧಿಕಾರಕ್ಕೆ ಬಂದಿದ್ರು ಕಳೆದ ಇಪ್ಪತ್ತು ವರ್ಷದಿಂದ ಅಲ್ಲಿ ಬಿಜು ಜನತಾದಳ ಅಧಿಕಾರ ನಡೆಸ್ತಿತ್ತು. ಮತ್ತು ಎಲ್ಲೋ ಒಂದು ಕಡೆ ನಮ್ಮ ಕರ್ನಾಟಕಕ್ಕೆ ಪ್ರಾದೇಶಿಕ ಪಕ್ಷ ಒಂದು ಇಲ್ಲದೆ ಇರೋದನ್ನು ಒಂದು ನ್ಯೂನತೆ ಅಂತಲೇ ಎದ್ದು ಕಾಣ್ತಾ ಇದೆ. ಮತ್ತಿನ್ನೇನಾದ್ರು ಪ್ರಶ್ನೆ ಇದ್ರೆ ಹೇಳಿ.
ಇವತ್ತಿನ ಈ ಯತ್ನಾಳ್ ವಿಜಯೇಂದ್ರ ಗಲಾಟೆ ಬಗ್ಗೆ ತಾವೇನು ಹೇಳ್ತೀರಾ?
ನೋಡಿ, ಈ ಯತ್ನಾಳ್ ಆಗಲಿ ವಿಜೇಂದ್ರ ಆಗಲಿ ಒಂದು ಗಮನ ಇಟ್ಕೋಬೇಕು. ಇವತ್ತಿನ ದಿವಸ ಅವ್ರು ವಿರೋಧ ಪಕ್ಷದಲ್ಲಿದ್ದಾರೆ. ವಿರೋಧ ಪಕ್ಷಕ್ಕೆ ಯಾಕೆ ಹೋಗಿದ್ದಾರೆ ಅಂತಂದ್ರೆ ಅವರಲ್ಲಿರೋ ವೈಯಕ್ತಿಕ ಸಮಸ್ಯೆಗಳೇ ಅವ್ರ ಪಕ್ಷಗಳ ಪಕ್ಷದಲ್ಲಿ ಅವರು ಅಭಿವೃದ್ಧಿ ಕಡೆ ಗಮನ ಕೊಡಲಿಲ್ಲ. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗೂ ಅವ್ರು ಏನು ಅಂತ ಒಂದು ಹೆಸರುವಾಸಿಯಾಗಿ ಅದಾದ ಏನು ಕೆಲಸಗಳು ಮಾಡಲಿಲ್ಲ. ಏನೋ ಪಕ್ಷ ನಡ್ಸ್ಕೊಂಡು ಹೋದ್ರು ಅನ್ನೋದು ಬಿಟ್ಟರೆ, ಅವ್ರ ಅವಧಿ ಪೂರ್ಣ ಮಾಡಿದ್ರು ಅನ್ನೋದು ಬಿಟ್ಟರೆ, ಆ ಸ ಒಂದು ಪಕ್ಷ ಬ ಬಲವರ್ಧನೆ ಆಗೋಂಥ ಒಂದು ಯಾವುದೇ ಕಾರ್ಯಕ್ರಮಗಳು ಮಾಡಲಿಲ್ಲ. ಅದಾದ ಮೇಲೆ ಜನನೂ ನಿರ್ಧಾರ ಮಾಡಿದ್ರು, ಈ ಪಕ್ಷದಿಂದ ನಮಗೇನು ಉಳಿಗಾಲ ಇಲ್ಲ ಅಂತೇಳಿ ಒಂದು ಆಲ್ಟರ್ನೇಟ್ ನೋಡ್ತಿದ್ರು ಕಾಂಗ್ರೆಸ್ನವರು. ಆಮ್ ಆದ್ಮಿ ಪಾರ್ಟಿಯವರ ಗ್ಯಾರಂಟಿಗಳನ್ನ ಕಾಪಿ ಮಾಡ್ಕೊಂಡ್ಬಂದು ಅವರು ಸಕ್ಸಸ್ ಕಂಡ್ರು. ಗ್ಯಾರಂಟಿಗಳು ಜನ ಓಟ್ ಕೊಟ್ಟರು, ಅವ್ರಿಗೆ ಸುಮಾರು ಮೂ ನೂರ ಮೂವತ್ತೈದು ಸೀಟ್ ಕೊಟ್ಟರು. ಅದಾಗಿದ್ದಾದ್ಮೇಲೆ ಬಿ ಜೆ ಪಿ ನೆಲ ಕಚ್ಚಿಬಿಡ್ತದೆ. ನೆಲ ಕಚ್ಚಿದಾದ್ಮೇಲೆ ಈ ಒಂದು ದುರಂತ ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಸುಮಾರು ಆರು ತಿಂಗಳ ಕಾಲ ಒಂದು ವಿರೋಧ ಪಕ್ಷದ ನಾಯಕನ್ ಮಾಡ್ಲಿಕ್ಕೂ ಬಿ ಜೆ ಪಿ ಕೈಯಲ್ಲಿ ಸಾಧ್ಯ ಆಗಲಿಲ್ಲ. ಅವ್ರ ಪಕ್ಷಕ್ಕೆ ಒಂದು ರಾಜ್ಯಾಧ್ಯಕ್ಷನ ಕೊಡ್ಲಿಕ್ಕೂ ಸಾಧ್ಯ ಆಗಲಿಲ್ಲ ಆರು ತಿಂಗಳಲ್ಲಿ. ಕಾರಣ ಏನಂತಂದ್ರೆ ಇದೇ ಬಣ ಬಡದಾಟ, ಯತ್ನಾಳು, ವಿಜಯೇಂದ್ರ, ಈ ಅವರವರಲ್ಲೇ ನಾಲ್ಕೈದು ಗುಂಪುಗಳು, ಈ ಬಣಗಳು ಜಾಸ್ತಿ ಆದಂಗೂ ಸಮಸ್ಯೆಗಳು ಜಾಸ್ತಿ ಆಗ್ತವೆ. ಇವ್ರನ್ನೆಲ್ಲ ಒಟ್ಟಾಗಿ ತಗೊಂಡೋಗುವಂಥ ಒಂದು ಯಾವುದೇ ಒಂದು ನಾಯಕನೂ ಇಲ್ಲ. ಅದೇ ದೊಡ್ಡ ಸಮಸ್ಯೆ ಆಗಿದೆ. ಎಲ್ಲ ಪಕ್ಷಗಳಲ್ಲೂ ಈ ಭಾಳಷ್ಟು ಜನ ಮುತ್ಸದ್ದಿ ರಾಜಕಾರಣಿಗಳು ಅವ್ರು ಬೆಳೀತಾ ಬೆಳೀತಾ ಇದ್ದಂಗೆ ಸೆಕೆಂಡ್ ರಂಗ್ ಲೀಡರ್ಶಿಪ್ನ ಒಂದು ಪರ್ಯಾಯ ನಾಯಕತ್ವನ ಬೆಳೆಸ್ಬೇಕಾಗತ್ತೆ. ಅದನ್ನು ಯಾರೂ ಮಾಡ್ತಾ ಇಲ್ಲ. ಹಾಗಾಗಿ ಯಡಿಯೂರಪ್ಪನವ್ರ ನಂತರ ಇಲ್ಲಿ ಯಾರು ಅವರು ಈ ರಾಜ್ಯಕ್ಕೆ ಉತ್ತರಾಧಿಕಾರಿ ಬಿ ಜೆ ಪಿಗೆ ಅನ್ನೋ ಒಂದು ಪ್ರಶ್ನೆ ಅದು ಪ್ರಶ್ನಾರ್ಥಕವಾಗೇ ಉಳಿದೋಯ್ತು. ಯಾವುದೋ ಒಂದು ರೀತಿಯಲ್ಲಿ ಯಡಿಯೂರಪ್ಪನವ್ರ ಹೆಸರು ತಗೊಂಡು ಹೋದ್ರೆ ಅವ್ರ ಕುಟುಂಬಕ್ಕೆ ಕೊಟ್ಟರೆ ಏನಾದ್ರು ಬಿ ಜೆ ಪಿ ಬಲವರ್ಧನೆ ಆಗುತ್ತೇನೋ ಅನ್ನೋ ಒಂದು ವಿಶ್ವಾಸದಿಂದ ಆ ಅವ್ರ ಹೈಕಮಾಂಡ್ನವರು ವಿಜಯೇಂದ್ರನ ಇಲ್ಲಿ ರಾಜ್ಯಾಧ್ಯಕ್ಷನ ಮಾಡಿದ್ರು. ಅದೇ ಹಾಗಾಗಿ ಹಾಗೆ ಈ ಒಕ್ಕಲಿಗರ ಸ್ವಲ್ಪ ಪ್ರಾ ಪ್ರಾಬಲ್ಯ ಈ ಕಡೆ ಮೈಸೂರು ಭಾಗದಲ್ಲಿ ಇರೋದ್ರಿಂದ, ಮೈಸೂರು ಕರ್ನಾಟಕ ಭಾಗದಲ್ಲಿ ಸೊ ಏನಾದರೂ ಗೌಡ್ರನ್ನ ಸ್ವಲ್ಪ ಮನವೊಲಿಸ್ಬೇಕಾಗತ್ತೆ ಅಂತೇಳಿ ಅಶೋಕ್ ಅವ್ರನ್ನ ವಿರೋಧ ಪಕ್ಷದ ನಾಯಕನಾಗಿ ಮಾಡಿದ್ರು. ಅಷ್ಟು ಮಾಡಿದ್ರು ವಿಜಯೇಂದ್ರ ಅವರು ಅವರು ಅಂಥ ಒಂದು ನಿರೀಕ್ಷಿತವಾಗಿ ಯಾವುದೇ ಒಂದು ಪಕ್ಷ ಕಟ್ಟುವಂಥ ಒಂದು ಕೆಲಸ ಆಗಲಿಲ್ಲ ಅವ್ರ ಕೈಯಲ್ಲಿ. ಆ ಹಿರಿಯ ನಾಯಕರು ಇರ್ಬೋದು, ಅವ್ರಿಗಿಂತ ಅವ್ರನ್ನ ಜೊತೇಲಿ ಕರ್ಕೊಂಡು ಹೋಗ್ಲಿಕ್ಕೂ ಅವ್ರ ಕೈಯಲ್ಲಿ ಸಾಧ್ಯ ಆಗಲಿಲ್ಲ. ಮತ್ತು ಲೋಕಸಭಾ ಚುನಾವಣೆಯಲ್ಲೂ ಅವರು ಈ ಹಿಂದೆ ಸುಮಾರು ಹಿಂದೆಂದೂ ಕಂಡ್ರಂತ ಸುಮಾರು ಇಪ್ಪತ್ತೈದು ಸೀಟ್ ತಗೊಂಡಿದ್ರು. ಆ ಸುಮಲತಾ ಅವ್ರಿಗೂ ಅವ್ರ ಅವ್ರಿಗೆ ಸೇರಿದ್ರಿಂದ ಸೊ ಇಪ್ಪತ್ತಾರು ಸೀಟ್ ಆಗಿತ್ತು. ಪ್ರಜ್ವಲ್ ರೇವಣ್ಣದೊಂದು ಜೆ ಡಿ ಎಸ್ ಸೀಟು ಮತ್ತು ಸುರೇಶ್ದು ಒಂದು ಕಾಂಗ್ರೆಸ್ ಸೀಟು ಇಪ್ಪತ್ತೆಂಟರಲ್ಲಿ ಇಪ್ಪತ್ತಾರು ಇತ್ತು. ಅಂಥದ್ರಲ್ಲಿ ಇತ್ತೀಚಿನ ಚುನಾವಣೆಯಲ್ಲಿ ಏನಾಯಿತು, ಬ ಬ ಗಣನೀಯವಾಗಿ ಅವ್ರದ್ದು ಕಡಿಮೆ ಆಗೋಯ್ತು, ಹದಿನೇಳು ಸೀಟಿಗೆ ಬಂದ್ಬಿಟ್ರು. ಕಾಂಗ್ರೆಸ್ನವರು ಅವರು ಒಳ ಜಗಳದಿಂದ ಅಷ್ಟೇ ಅವರು ಸೋತರು. ಅವರು ಇನ್ನೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಿದ್ರೆ ಬಹುಶಃ ಅವರು ಇಪ್ಪತ್ತವರೆಗೂ ರೀಚ್ ಆಗೋ ಸಾಧ್ಯತೆಗಳು ಇತ್ತು. ಕಾಂಗ್ರೆಸ್ನವರು ಆ ಒಂದು ಅವಕಾಶನ ಇಲ್ದಂಗೆ ಮಾಡಿಕೊಂಡ್ರು. ಕಾಂಗ್ರೆಸ್ನವರು ತಕ್ಕ ಮಟ್ಟಿಗೆ ಅಂಥ ಒಂದು ಸಮಾಧಾನಕರವಾದ ಒಂದು ಪ್ರದರ್ಶನ ಏನು ಲೋಕಸಭೆಯಲ್ಲಿ ಕೊಡ್ಲಿಕ್ಕೆ ಆಗಲಿಲ್ಲ. ಮತ್ತು ಈ ಇತ್ತೀಚೆಗೆ ಉಪಚುನಾವಣೆಗಳಲ್ಲೂ ಅಷ್ಟೇ ಬಿ ಜೆ ಪಿನವರು ತಮ್ಮದೇ ಆದ ಮುಖ್ಯಮಂತ್ರಿ ಆಗಿದ್ದಂಥ ಬಸವರಾಜ ಬೊಮ್ಮಾಯಿ ಅವ್ರ ಮಗನ್ನು ಕೂಡ ಅಲ್ಲಿ ಗೆಲ್ಸ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಅವರು ಒಂದು ಸೀಟ್ ಉಳಿಸ್ಕೊಳ್ಳಿಕ್ಕಾಗಲಿಲ್ಲ. ಅವರ ಮಿತ್ರ ಪಕ್ಷವಾದ ಜೆ ಡಿ ಎಸ್ನಲ್ಲಿ ಕುಮಾರಸ್ವಾಮಿ ಅವರು ಎಷ್ಟೇ ಪ್ರಭಾವಿ ನಾಯಕರು ಅಂತ ಹೆಸರುವಾಸಿಯಾಗಿದ್ರು, ಒಕ್ಕಲಿಗರ ಲೀಡ್ರ್ ಅಂತ ಹೆಸರುವಾಸಿಯಾಗಿದ್ರು, ಕೇಂದ್ರ ಮಂತ್ರಿ ಆಗಿದ್ರು, ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ರು, ತಮ್ಮ ಮಗನ್ನ ಅಲ್ಲಿ ಗೆಲ್ಸ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ, ತಮ್ಮ ಪಕ್ಷದ ಸೀಟು ಉಳಿಸ್ಕೊಳ್ಳಿಕ್ಕೂ ಅವ್ರು ಸಾಧ್ಯ ಆಗಲಿಲ್ಲ. ಹಾಗಾಗಿ ಈ ಬಿ ಜೆ ಪಿ ಕಾ ಮತ್ತು ಜೆ ಡಿ ಎಸ್ ಒಂದು ಪರ್ಯಾಯ ಅಂತ ಜನಕ್ಕೆ ಕಾಣ್ತಾ ಇಲ್ಲ. ಹಾಗಾಗಿ ವಿಧಿ ಇಲ್ದಿರ ಕಾಂಗ್ರೆಸ್ನೇ ಮತ್ತೆ ಆಯ್ಕೆ ಮಾಡಿದ್ದಾರೆ ಜನ.
ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಆಗ್ಬೋದು, ಯಾರು ಮುಖ್ಯಮಂತ್ರಿ ಆಗ್ಬೋದು, ನಿಮ್ಮ ಅಭಿಪ್ರಾಯ?
ನೋಡಿ, ಈ ಮಹಾರಾಷ್ಟ್ರದಲ್ಲಿ ಈ ಮಹಾವಿಕಾಸ್ ಅಘಾಡಿ ಏನು ಸರ್ಕಾರ ನಡೆಸ್ತಾ ಇತ್ತು, ಅದಾಗಿದ್ದಾದ್ಮೇಲೆ B D B J P ಷಡ್ಯಂತ್ರ ಮಾಡಿ ಅದೇನು ಅವ್ರ ಅವ್ರು ಅವ್ರಿಗೆ ಗೊತ್ತಿರೋ ಹಾಗೆ ಆಪರೇಷನ್ ಮಾಡಿ ಶಿವಸೇನಾನ ಹೊಡೆದ್ರು, ಏಕನಾಥ್ ಶಿಂದೆನ ಕರ್ಕೊಂಬಂದರು. ಅದಾಗಿದ್ದಾದ್ಮೇಲೆ ಇವರು ಅಧಿಕಾರ ಬಂತು ಇವ್ರ ಕೈಗೆ. ಇವರೇ ಒಂದು ಮಹಾಯುತಿ ಅಂತ ಹೇಳ್ಬಿಟ್ಟು ಒಂದು ಸಮ್ಮಿಶ್ರ ಮಾಡಿಕೊಂಡು ಸರ್ಕಾರ ನಡೆಸಿದ್ರು. ಕೆಲವು ದಿನಗಳ ನಂತರ ಅವ್ರು ಎನ್ ಸಿ ಪಿನೂ ಹೊಡೆದ್ರು, ಅಜಿತ್ ಪವಾರ್ನ ಕರ್ಕೊಂಬಂದು ಅವ್ರ ಜೊತೆ ಸೇರಿಕೊಂಡ್ರು. ಇವರು ಮೂರು ಜನ ಒಟ್ಟಿಗೆ ಸೇರಿ ಒಂದು ಎಲೆಕ್ಷನ್ಗೆ ಹೋದರು. ಮತ್ತು ಲಾಡ್ಲಿ ಬ್ಯಾನ ಅಂತ ಹೇಳ್ಬಿಟ್ಟು ಒಂದು ಯೋಜನೆಯಲ್ಲಿ ಮಹಿಳೆಯರಿಗೆ ಸುಮಾರು ಪ್ರತಿ ತಿಂಗಳು ಒಂದೂವರೆ ಸಾವಿರ ರೂಪಾಯಿ ಅವರ ಅಕೌಂಟ್ಗೆ ಹೋಗೋ ಥರ ಒಂದು ಒಂದು ಯೋಜನೆ ಶಿಂದೆ ತಂದರು. ಆ ಏಕನಾಥ್ ಶಿಂದೆ ಅವರು ಸ್ವಲ್ಪ ಜನಪ್ರಿಯತೆಯನ್ನು ಗಳಿಸಿದ್ರು, ಒಳ್ಳೆ ಸಿ ಎಂ ಅನ್ನೋ ಒಂದು ಹೆಸರನ್ನು ತಗೊಂಡ್ರು. ಸೊ ಅದರಿಂದ ಚುನಾವಣೆಗೆ ಹೋಗಿದ್ದಾದ್ಮೇಲೆ ಒಳ್ಳೆ ಅಭೂತಪೂರ್ವವಾದ ಯಶಸ್ಸು ಕಂಡ್ರು. ಅದಾಗಿದ್ದಾದ್ಮೇಲೆ ಬಿ ಜೆ ಪಿನವರು ಅವರು ಕಂಟೆಸ್ಟ್ ಮಾಡಿದ್ದ ನೂರ ನಲವತ್ತೈದು ಸೀಟಲ್ಲಿ ನೂರ ಮೂವತ್ತೆರಡು ಸೀಟ್ ಗೆದ್ದಾದ್ಮೇಲೆ ಎಲ್ಲೋ ಒಂದು ಕಡೆ ನಾವು ನಾವು ಇಷ್ಟು ಸೀಟ್ ಗೆದ್ದಿದ್ದೀವಿ, ನಮಗೆ ಸಿ ಎಂ ಪಟ್ಟ ಬೇಕು ಅನ್ನೋ ಒಂದು ಮಹದಾಸೆ ಅವ್ರಿಗೂ ಬಂತು. ಈ ಏಕನಾಥ್ ಶಿಂಡೆ ಅವರು ಅವರು ಯಶಸ್ಸು ಕಂಡಿದ್ರು ಈ ಬಿ ಜೆ ಪಿನವರ ಅಗಾಧತೆ, ಅವರು ನಂಬರ್ಸ್ ನೋಡ್ಕೊಂಡ್ರೆ ಇವತ್ತು ಅವರು ಸೈಲೆಂಟ್ ಆಗಬೇಕಾದ ಒಂದು ಅನಿವಾರ್ಯ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಬಟ್ ಎಲ್ಲೋ ಒಂದು ಕಡೆ ನಾನು ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಫಡ್ನವೀಸ್ನ ಸಿ ಎಂ ಮಾಡಲಿಕ್ಕೆ ಏಕನಾಥ್ ಶಿಂದೆ ಅವರು ಒಪ್ತಾ ಇಲ್ಲ ಅಂತ ಹೇಳಿ ಸುದ್ದಿ ಬರ್ತಿದೆ. ಕಾರಣ ಏನಂದ್ರೆ ಅವ್ರು ಹೇಳ್ತಿರೋದು ಮತ್ತೆ ಕಾಸ್ಟ್ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ, ಜಾತಿ ಬಗ್ಗೆ ಮಾತಾಡ್ತಿದ್ದಾರೆ. ಇವ್ರು ಫಡ್ನವೀಸ್ ಅವರು ಬ್ರಾಹ್ಮಣ ಸಮುದಾಯದವರು ಇರೋದ್ರಿಂದ ಅವ್ರನ್ನ ಬೇಡ, ಯಾರು ಹಿಂದುಳಿದ ಸಮುದಾಯ ಸಮುದಾಯದವ್ರನ್ನ ಯಾರಾದ್ರು ಚೀಫ್ ಮಿನಿಸ್ಟರ್ ಮಾಡಿ ಅಂತ ಏಕನಾಥ್ ಶಿಂದೆ ಅವ್ರು ಪಟ್ಟು ಹಿಡಿದಿದ್ದಾರೆ ಅಂತೇಳಿ ಸುದ್ದಿಗಳು ಹರಿದಾಡ್ತಿದೆ. ಎಲ್ಲೋ ಒಂದು ಕಡೆ ಬಿ ಜೆ ಪಿಗೂ ಅಷ್ಟೇ, ಏಕ್ ಫಡ್ನವೀಸ್ ಅನ್ನೋದು ಬಿಟ್ಟರೆ ಇನ್ನೊಬ್ಬ ನಾಯಕ ಎಲ್ಲರನ್ನೂ ಒಟ್ಟು ಕರ್ಕೊಂಡು ಹೋಗೋ ಅಂತ ನಾಯಕ ಬಿ ಜೆ ಪಿಗೂ ಕಂಡು ಬರ್ತಾ ಇಲ್ಲ. ಅದಕ್ಕೆ ಇಷ್ಟು ಗೊಂದಲ ಆಗಿದೆ. ಈ ಒಂದು ನಂಬರ್ಸಲ್ಲಿ ಗೆದ್ದಿರೋ ಅಂಥವರು ಒಂದೆರಡು ದಿನದಲ್ಲೇ ಸಿ ಎಮ್ನ ಅನೌನ್ಸ್ ಮಾಡಬೇಕಾದಂಥ ಪರಿಸ್ಥಿತಿ ಇರೋವಂಥ ಒಂದು ಇರುತ್ತೆ. ಆದ್ರೂ ಸುಮಾರು ಒಂದು ವಾರ ಹತ್ತು ದಿವಸ ಕಳಿಸಿದ್ರು ಇವತ್ತಿನ ದಿವಸನೂ ಅಲ್ಲಿ ಯಾರು ಸಿ ಎಂ ಆಗಬೇಕು ಅನ್ನೋದೇ ದೊಡ್ಡ ಗೊಂದಲ ಇರೋದು ನೋಡ್ತಿದ್ರೆ ಅವ್ರ ಪಕ್ಷಗಳಲ್ಲಿರೋ ಗೊಂದಲ ಎದ್ದು ಕಾಣ್ತಾ ಇದೆ. ಎಲ್ಲೂ ಅಷ್ಟೇ ಎರಡೇ ಹಂತದ ಸೆಕೆಂಡ್ ರಂಗ್ ಲೀಡರ್ಸ್ನ ಬೆಳೆಸಿಲ್ಲ. ಹಾಗಾಗಿ ಇಲ್ಲಿ ಯಾರು ಆಗ್ತಾರೆ, ಫಡ್ನವೀಸ್ ಅವರೇ ಆಗ್ತಾರೆ ಫ್ರಂಟ್ ರನ್ನರ್ ಅಂತ ಸುದ್ದಿ ಬರ್ತಿದ್ರು. ಈ ಹಿಂದೆ ಬಿ ಜೆ ಪಿನವರು ಛತ್ತೀಸ್ಗಢದಲ್ಲಿ ಮತ್ತು ಮಧ್ಯಪ್ರದೇಶದಲ್ಲಿ ಮತ್ತು ರಾಜಸ್ಥಾನದಲ್ಲಿ ಅವ್ರು ಏನು ಪ್ರಯೋಗ ಮಾಡಿ ಬೇರೆ ಹೊಸಬರನ್ನ ತಗೊಂಬಂದು ಮುಖ್ಯಮಂತ್ರಿಗಳು ಮಾಡಿಕೊಂಡ್ರು. ಇವಾಗ ಛತ್ತೀಸ್ಗಢದಲ್ಲೂ ಒಂದು ಜನಪ್ರಿಯತೆ ಪಡೆದಂಥ ರಮಣ್ ಸಿಂಗ್ ಇದ್ದರು, ಶಿವರಾಜ್ ಸಿಂಗ್ ಚೌಹಾಣ್ ಮಧ್ಯಪ್ರದೇಶದಲ್ಲಿದ್ದರು, ವಸುಂಧರಾ ರಾಜೆ ರಾಜಸ್ಥಾನದಲ್ಲಿದ್ದರು. ಅಂಥ ಹಿರಿಯ ಲೀಡರ್ಗಳನ್ನು ಪಕ್ಕ ಬದಿಗೊತ್ತಿ ಒಂದು ಸೆಗೆ ಇನ್ನೊಬ್ಬ ಹೊಸ ಮುಖಗಳನ್ನ ಮುಖ್ಯಮಂತ್ರಿ ಅಂತೇಳಿ ತಂದು ಅವರು ತಕ್ಕ ಮಟ್ಟಿಗೆ ಅವ್ರು ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಹಾಗಾಗಿ ಮಧ್ಯ ಈಗ ಮಹಾರಾಷ್ಟ್ರದಲ್ಲೂ ಯಾರಾದರೂ ಒಂದು ಹೊಸ ಮುಖನ ತರ್ಬೋದು ಅನ್ನೋ ಸಾಧ್ಯತೆಗಳಿದೆ. ಆ ಹೊಸ ಮುಖ ಯಾರು ಅನ್ನೋದು ಕಾದು ನೋಡಬೇಕಾಗಿದೆ.
ಧನ್ಯವಾದಗಳು ಡಾಕ್ಟ್ರೆ, ಇದುವರೆಗೂ ನಮ್ಮ ವಾಹಿನಿಗೆ ಸಂದರ್ಶನ ಕೊಟ್ಟಿದ್ದಕ್ಕೆ.
ನಮಸ್ಕಾರ.